ಹುಬ್ಬಳ್ಳಿಯಲ್ಲಿ ಮತ್ತೆ ನೆತ್ತರು ಹರಿದಿದೆ. ಸ್ನೇಹ ಹಿರೇಮಠ್ ಕೊಲೆಯಿಂದ ಇಡೀ ರಾಷ್ಟ್ರಾದ್ಯಂತ ಸುದ್ದಿಯಾಗಿದ್ದ ಹುಬ್ಬಳ್ಳಿಯಲ್ಲಿ ಮತ್ತೆ ನೆತ್ತರನ್ನು ಹರಿಸಿದ್ದು ಮತ್ತೊಬ್ಬ ಭಗ್ನಪ್ರೇಮಿ. ತಾನು ಪ್ರೀತಿಸಿದ್ದ ಯುವತಿಯನ್ನೇ ಮನೆಗೆ ನುಗ್ಗಿ ಚಾಕುವಿನಿಂದ ಇರಿದು ಭೀಕರವಾಗಿ ಕೊಲೆ ಮಾಡಿರುವ ಘಟನೆ ಹುಬ್ಬಳ್ಳಿಯ Veerapura ಓಣಿಯಲ್ಲಿ ನಡೆದಿದೆ. Veerapura ಓಣಿಯ ಇಪ್ಪತ್ತೆರಡು ವರ್ಷದ ಅಂಜಲಿ ಅಂಬಿಗೇರ್ ಎಂಬ ಯುವತಿಯೇ ಕೊಲೆಯಾಗಿದ್ದು, ಕೊಲೆ ಮಾಡಿದ ಆರೋಪಿ ಈಕೆಯ ಪ್ರಿಯತಮ ವಿಶ್ವನಾಥ್ ಎಂದು ಗುರುತು ಮಾಡಲಾಗಿದೆ. ಕಳೆದ ಒಂದು ವರ್ಷದಿಂದ ಇಬ್ಬರು ಕೂಡ ಪರಸ್ಪರ ಪ್ರೀತಿಯನ್ನ ಮಾಡುತ್ತಿದ್ದರು. ಆದರೆ ಕಳೆದ ಒಂದು ವಾರದಿಂದ ಇಬ್ಬರ ನಡುವೆ ಕೆಲವು ವೈಯಕ್ತಿಕ ವಿಚಾರಕ್ಕೆ ಭಿನ್ನಾಭಿಪ್ರಾಯ ಬಂದಿತ್ತು ಎನ್ನಲಾಗಿದೆ. ಹೀಗಾಗಿ ಇಂದು ಬೆಳಗಿನ ಜಾವ ವಿಶ್ವನಾಥ್ ಸಾವಂತ್ ಅಂಜಲಿ ವಾಸವಿದ್ದ ಮನೆಗೆ ಬಂದವನೇ ಮಲಗಿದ್ದ ಅಂಜಲಿ ಕುತ್ತಿಗೆಗೆ ಹಾಗೂ ಹೊಟ್ಟೆಗೆ ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾನೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದ ಹಾಗೆ ಸ್ಥಳೀಯ ಪೊಲೀಸರು ಹಾಗೂ ಇನ್ಚಾರ್ಜ್ ಪೊಲೀಸ್ ಕಮಿಷನರ್ ಬ್ಯಾಕೋಡ್ ಅವರು ಆಗಮಿಸಿ ಪರಿಶೀಲನೆಯನ್ನ ನಡೆಸಿದರು. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ಪ್ರಕರಣ ನಡೆದ ನಂತರ ಬಹುತೇಕ ಪಾಲಕರು ಬೆಚ್ಚಿಬಿದ್ದಿದ್ದರು. ಈ ಘಟನೆಯಿಂದಲೂ ಆತಂಕಕ್ಕೆ ಒಳಗಾಗಿರುವ ಸ್ಥಳೀಯರು ಪೊಲೀಸರ ಬಗ್ಗೆ ಜಾಗ್ರತೆ ವಹಿಸುವಂತೆಯೂ ಕ್ರಿಮಿನಲ್ಗಳ ಬಗ್ಗೆ ಮತ್ತಷ್ಟು ಬಂದೋಬಸ್ತ್ ಮಾಡುವಂತೆ ಆಗ್ರಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕಠಿಣ ಶಿಕ್ಷೆ ಅಲ್ಲದೆ ಈತನಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ನೇಹಾ ಹಿರೇಮಠ ಪ್ರಕರಣದ ನಂತರ ಇಂತಹ ದುರ್ಘಟನೆ ನಡೆದಿರುವುದು ದುರ್ದೈವದ ಸಂಗತಿಯಾಗಿದೆ. ಆರೋಪಿ ವಿಶ್ವನಾಥ್ ಕೂಡ ಕಳ್ಳ ಎಂಬುದು ಗೊತ್ತಾಗಿದ್ದು, ಪೊಲೀಸರು ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕಬೇಕಿದೆ. ಹುಬ್ಬಳ್ಳಿ ಮತ್ತೆ ನೆತ್ತರಿನಿಂದ ಒಂದು ರೀತಿಯಲ್ಲಿ ಆತಂಕದಲ್ಲಿ ಮುಳುಗಿರುವುದಂತೂ ಸತ್ಯ.
ಇಂಥ ಹೊತ್ನ್ಯಾಗ ಬಂದು ಚಾಕು ಹಾಕಿರ ಓನ್ಯಾಗ ಭಯ ಆಕತ್ತಿಲ್ಲ. ಆ ಇವ್ರು ಎದಕ್ ಇರ್ತಾರ ಓನ್ಯಾಗ?
ಹಾಂ.
ಕಾಯಕ್ ಇರ್ತಾರ ಇಲ್ಲ.
ಹ್ಞೂ.
ಓಣಿ ಅನ್ನೋದೇನು ಈಗ ಈಗೆಲ್ಲ ಓಣಿ ಹೆಸರು ಕೆಡ್ಸಿದ್ರು ಇಲ್ಲಿ ಇವ್ರು.
ಹ್ಞೂ.
ನಮಗೇನು ಇದು ಇಲ್ಲ, ನಮ್ಗೇನು ಅನ್ನೋದು ಹೇಳ್ಬೇಕು ಇಲ್ಲಿ ಓನ್ಯಾಗ.
ಅಲ್ಲ.
ನಮ್ಗೆ ಈಗ ಓನ್ಯಾಗ ಎಲ್ಲರಿಗೂ ಸಣ್ಣ ಸಣ್ಣ ಮಕ್ಳು ಅದಾವ, ನಾವು ದುಡ್ಯಾಕ ಹೋಗೋರು, ಕೆಲಸ ಮನೆ ಬಾಡಿಗೆ ಮನ್ಯಾಗ ಅದೇವ್ ನಾವು.
ಹಾಂ. ಹ್ಞೂ. ಹ್ಞೂ.
ಇಂಥದ್ ಮಾಡಕತ್ರ ನಾವು ಎಲ್ಲಿ ಹೋಗುನು? ಭಯ ಆಕತ್ತಿಲ್ಲ ಓನ್ಯಾ ಅಂತಾವಲ್ಲಿ. ಆ ನಮ್ಗೆ ಏನು ಅನ್ನೋದು ರಕ್ಷಣೆ ಕೊಡ್ಬೇಕು, ಇಲ್ಲ ಒಂದು ಗಲ್ ಶಿಕ್ಷೆ ಹಾಕ್ಬೇಕು.
ಹಾಂ. ಅಮ್ಮ, ಈಗ ಈ ಈ ಆ ಹುಡುಗಿ ಕೆಲಸ ಕೆಲ್ಸಕ್ಕೆ ಹೋಗ್ತಿದ್ಲನ?
ಸಣ್ಣ ಸಣ್ಣ ಮಕ್ಕಳು ರೀ.
ಹ್ಞೂ, ಬಾಂಡ್ಯದ ಮನೆಗೆ ಹೋಗಿದ್ರು ಅವರು, ಮುಸುರಿ ತೊಳ್ಯಾಕ ಹೋಗಿದ್ರು ಕ್ಯಾ ಇದ್ರಾಗ.
ಮುಂದಿಡು, ಲೋಗೋ ಮುಂದಿಡು. ಹಾಂ. ಅಂದ್ರ ಅಜ್ಜಿ ಅಮ್ಮನ ಮನ್ಯಾಗ.
ಮೈಕ್ ಡೌನ್ ಮಾಡಿರಿ, ಮೈಕ್ ಡೌನ್ ಮಾಡಿರಿ, ಸ್ವಲ್ಪ ಇನ್ನೂ ಸ್ವಲ್ಪ ಡೌನ್ ಮಾಡಿ.
ಹ್ಞೂ, ಅಜ್ಜಿ ಅಮ್ಮನ ಮನ್ಯಾಗ ಅದಾಳ್ರಿ ಆಕಿ.
ಹಾಂ.
ಹೌದಪ್ಪ, ಏನು ಮಾಡಿ
ಎಲ್ಲಿ ಇಲ್ರಿ ಅವ್ರು, ಅಜ್ಜಿ ಅಮ್ಮನ ಮನ್ಯಾಗ ಇರ್ತಾರ ಅವ್ರು.
ಈ ಈಗಮ್ಮ ಸಣ್ಣ ಹುಡುಗಿ ಪಾಪ, ಹಿಂಗಾಯ್ತಂದ್ರೆ ಇಲ್ಲೆಲ್ಲ ಜೀವನ ಮಾಡೋದು.
ಮತ್ತೆ ಜೀವನ ವಜ್ಜೆ ಅದಲ್ರಿ. ಈಗ ಇಟ್ಟಿಟ್ಟು ಮಕ್ಳು ಅದಾವ ಇಲ್ಲಿ, ಹೆಣ್ಣು ಹುಡುಗರು ಸಾಲಿ ಕಲಿದ್ ವಜ್ಜೆ ಆತ ಈಗ.
ಹ್ಞೂ. ಹ್ಞೂ.
ಆ ಈ ನಮನಿ ಮಾಡ್ಕೊತ ಅಡ್ಡಾಡಿ ಗಲ್ ಶಿಕ್ಷೆ ಆಗ್ಬೇಕು ಅವ್ನಿಗೆ ಏನು ಅನ್ನೋದು.
ಈಗ ಅವನು ಇದ ಊರ ಓಣೆನ ಅನ್ನಕತ್ತಾರಲ್ಲಮ್ಮ.
ಎಲ್ಲಿ
ಎಲ್ಲಿ ಅದಾನ ಗೊತ್ತಿಲ್ಲ ನಮ್ಗೆ. ರಾತ್ರಿ ಬಂದು ಹಾಕ್ಯಾನ ಅಂದ್ರೆ ಬರ್ಬೇಕು ಅವ್ರು, ಎಲ್ಲಿದ್ದಲ್ಲಿ ತಂದು ಅವ್ನ ಒಪ್ಪಿಸ್ಬೇಕು.
ಹಾಂ.
ಎಳ್ಕೊಂಬರ್ಬೇಕು.
ಈಗ ಈಗ ಅಲ್ಲಿ ಮನ್ಯಾಗ ಹೆಣ್ಮಕ್ಳು ಯಾರು ಇದ್ದಿಲ್ಲಮ್ಮ?
ಈ ಅವ್ರು ಬರ ಹೆಣ್ಮ ಅಜ್ಜಿ ಅವ್ರ ಹುಡುಗಿಯರಷ್ಟ ಇದ್ರು.
ಹಾಂ.
ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ,
ಹೆಣ್ಣು ಹುಡುಗರು ರೀ.
ಹಾಂ.
ಚಾಕು ಹಾಕಿ ಹೋಗ್ಯಾನಂತ.
ಹಿಂಗೆ ಮಾಡಬಾರ್ದಲ್ಲ, ಎದಿ ಮಟ್ಟ ಬೆಳೆದಿರ್ತಾರೆ ಮಕ್ಕಳು.
ಮತ್ತ ಎದೆ ಮಟ್ಟ ಎದಕ್ಕೆ ಜೋಪಾನ ಮಾಡಿರ್ತತಿ? ಆ ತಾಯಿ ತಂದೆ ಇಲ್ಲ ಅವ್ರಿಗೆ ಅಂತ ಜೋಪಾನ ಮಾಡ್ಯಾಳ ಆಕಿ.
ಇಲ್ಲಮ್ಮ, ತಾಯಿ ಇಲ್ಲ, ತಂದೆ ಇಲ್ಲ, ಅಮ್ಮ
ಹಾಂ
ಏನ್ ಅನ್ನೋದು ರಕ್ಷಣೆ
ಹೆಣ್ಣಮ್ಮ. ಹ್ಞೂ.
ಹಾಂ ಈಗ ಮ ನಿಮ್ಮ ಮಕ್ಕಳನ್ನೆಲ್ಲ ಬಿಡಕ್ಕೆ, ಹೊರಗೆ ಬಿಡಕ್ಕೆ ಹೆದರಿಕೆ.
ಕೊಡ್ಬೇಕು, ಇಷ್ಟ ಹೇಳಾಕತ್ತೇವ್ ನೋಡ್ರಿ ನಾವು. ಭಯ ಆಕತ್ರಿ. ಈಗ ನಮ್ಮ ಹುಡುಗಿಗೆ ಅಂದೇವ್ ನಾವು, ನನ್ನ ನಮ್ಮ ನೆಗೆನಿ ಮಕ್ಕಳಿಗೆ ಅಂದೇವ್ ನಾವು, ಹೊರಗೆ ಬಿಡಾಕ ಹೋಗ್ಬೇಡವ ನಮ್ಮ ಹುಡುಗಿನ ಅಂತಂದೆವು.
ಹಾಂ. ಎಷ್ಟು ಅಲ್ರಿ, ಎಷ್ಟಂತ ಹೊರಗೆ ಹೊರ್ಗೆ ಹೋಗ್ಬೇಡ ಅನ್ಬೇಕು ರೀ?
ಎದುದ್ದ ಮಗಳು ಅದಾಳ ನಮಗೂ. ನಮ್ಮ ನೆಗೆನಿ ಮಕ್ಳು ಅದಾರ, ನಮ್ಮ ನಾದ್ನಿ ಮಕ್ಳು ಅದಾರ.
ಹಾಂ. ಹ್ಞೂ.
ಎಲ್ಲಾರು ಒಬ್ಬೊಬ್ರು ಹೊಂಟಾಗ ಹಿಂಗ್ ಮಾಡಿದ್ರೆ ಏನ್ ಮಾಡೋಣ ನಾವು?
ನೀವು ಸ್ಟೇಟ್ ಮಾಡು.
ಭಯ ಬರಾಕತೈತಿ ಈಗ.
ಹ್ಞೂ, ತೋರ್.
ಇವತ್ತು ಬೆಳಗ್ಗೆ ಈ ಬೆಂಡಿಗೇರಿ ಸ್ಟೇ ಠಾಣಾ ವ್ಯಾಪ್ತಿ Veerapura ಓಣಿಯಲ್ಲಿ ಒಬ್ಬ ಹುಡುಗಿ ಅಂಜಲಿ ಅನ್ನೋರಿಗೆ ಒಬ್ಬ ಪರ್ಸನ್ ಬಂದು ಆ, ಚಾಕು ಹಾಕ್ತಾನೆ. ಸಂಬಂಧಪಟ್ಟಂಗೆ ಈ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಕೈಗೊಳ್ತಾರೆ.
ಈಗ ಯಾವ ವಿಚಾರಕ್ಕೆ ಏನು ಪ್ರಿಲಿಮಿನರಿ?
ಆ, ಅದು ಅಷ್ಟು ಡೀಟೇಲ್ ಇನ್ವೆಸ್ಟಿಗೇಷನ್
ಯುವಕ ಇಲ್ಲಿ ಇದೇ ಏರಿಯಾದವನ ಹೇಗೆ?
ಇಲ್ಲಿ ಪಕ್ಕದಲ್ಲಿ, ಇಲ್ಲಿ ಹುಬ್ಳಿಯವರು, ಬಟ್ ಬೇರೆ ಪಕ್ಕದಲ್ಲಿ ಅವರು.
ಈಗ ಪ್ರೀತಿ ವಿಚಾರಕ್ಕೆ ಅಂತಾರ ಹಂಗೆ.
ಇಲ್ಲ, ಆ ರೀತಿ ನಮಗೆ ಇನ್ವೆಸ್ಟಿಗೇಷನ್ ಡೀಟೇಲ್ ಆಗಿ ಆ, ಪತ್ತೆ ಮಾಡಬೇಕಾಗಿದೆ.
ಹಾಂ, ಈಗ ಆರೋಪಿ ಅರೆಸ್ಟ್ ಆಗಿದ್ದ ಏನು?
ಇಲ್ಲ, ಪತ್ತೆ ಟೀಮ್ ಮೂವ್ಮೆಂಟ್ ಮಾಡಿದೆ, ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ.
ಓ ಓಕೆ.